Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಹನ್ನೆರಡು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನೀವೀಗ ಮಾಲೀಕನ ಮಕ್ಕಳಿಂದ ರಾಜಕುಮಾರರಾಗಬೇಕು. ಆದ್ದರಿಂದ ನೆನಪಿನ ಯಾತ್ರೆಯ ಮೂಲಕ ನಿಮ್ಮ ವಿಕರ್ಮವನ್ನು ಭಸ್ಮ ಮಾಡಿಕೊಳ್ಳಿ. ಇಂದಿನ ಪ್ರಶ್ನೆಯಾಗಿದೆ, ಯಾವೊಂದು ವಿಧಿಯ ಮೂಲಕ ನಿಮ್ಮ ಜೀವನದ ಸರ್ವ ಪ್ರಕಾರದ ದುಃಖ ದೂರ ಆಗುತ್ತದೆ? ಉತ್ತರ: ಯಾವಾಗ ನಿಮ್ಮ ದೃಷ್ಟಿ ಪರಮಾತ್ಮ ತಂದೆಯ ದೃಷ್ಟಿಯ ಜೊತೆಗೆ ಮಿಲನವನ್ನು ಮಾಡುತ್ತದೆಯೋ, ಅಂದರೆ ಯಾವಾಗ ನಿಮ್ಮ ದೃಷ್ಟಿ ತಂದೆಯ ದೃಷ್ಟಿಯ ಜೊತೆಗೆ ಜೋಡಣೆ ಆಗುತ್ತದೆಯೋ, ಆಗ ಪರಮಾತ್ಮ ತಂದೆಯ ದೃಷ್ಟಿ ಸಿಗುವ ಕಾರಣ ನಿಮ್ಮ ಜೀವನದ ಸರ್ವ ಪ್ರಕಾರದ ದುಃಖ ದೂರ ಆಗುತ್ತದೆ. ಏಕೆಂದರೆ ನೀವು ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡಿದಾಗ ನಿಮ್ಮ ಜೀವನದ ಸರ್ವ ಪ್ರಕಾರದ ಪಾಪ ನಾಶ ಆಗುತ್ತದೆ. ಇದೇ ನಿಮ್ಮ ನೆನಪಿನ ಯಾತ್ರೆಯಾಗಿದೆ. ನೀವು ನೆನಪಿನ ಯಾತ್ರೆಯಲ್ಲಿ ಸ್ಥಿತ ಆದಾಗ ದೇಹದ ಎಲ್ಲಾ ಧರ್ಮವನ್ನು ತ್ಯಾಗ ಮಾಡಿ ಒಬ್ಬ ತಂದೆಯನ್ನು ನೆನಪು ಮಾಡುತ್ತೀರಾ. ತಂದೆಯ ನೆನಪಿನ ಮೂಲಕ ಆತ್ಮ ಸತೋಪ್ರಧಾನ ಆಗುತ್ತದೆ ಮತ್ತು ನೀವು ಸುಖಧಾಮಕ್ಕೆ ಮಾಲೀಕರಾಗುತ್ತೀರಾ. Omshanti. ಶಿವ ಭಗವಾನ್ ವಾಚ್. ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ಕುಳಿತುಕೊಳ್ಳಿ. ಪರಮಾತ್ಮ ತಂದೆ ಮಕ್ಕಳಿಗೆ ಆಜ್ಞೆಯನ್ನು ನೀಡುತ್ತಾರೆ. ಶಿವ ಭಗವಾನ್ ವಾಚ್ ಅಂದರೆ ಶಿವ ತಂದೆ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ, ಮಕ್ಕಳೇ, ನೀವು ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ಕುಳಿತುಕೊಳ್ಳಿ. ಏಕೆಂದರೆ ನೀವೆಲ್ಲರೂ ಸೋದರ ಆತ್ಮರಾಗಿದ್ದೀರಾ. ನೀವೆಲ್ಲರೂ ಒಬ್ಬ ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೀರಾ. ಒಬ್ಬ ತಂದೆಯ ಮೂಲಕ ನೀವು ಆಸ್ತಿಯನ್ನು ಪಡೆದುಕೊಳ್ಳಬೇಕು. ಐದು ಸಾವಿರ ವರ್ಷದ ಮೊದಲು ಹೇಗೆ ನೀವು ಒಬ್ಬ ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಂಡಿದ್ದೀರೋ, ಈಗಲೂ ಕೂಡ ಅದೇ ರೀತಿ ಒಬ್ಬ ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳಬೇಕು. ಆದಿ ಸನಾತನ ದೇವಿ ದೇವತೆಗಳ ರಾಜ್ಯದಲ್ಲಿ ನಾವು ನಿವಾಸವನ್ನು ಮಾಡುತ್ತಿದ್ದೆವು. ಪರಮಾತ್ಮ ತಂದೆ ಕುಳಿತು ತಿಳಿಸುತ್ತಾರೆ, ನೀವು ಹೇಗೆ ಸೂರ್ಯವಂಶಿಗಳಾಗಬಹುದು, ಅಂದರೆ ನೀವು ಹೇಗೆ ವಿಶ್ವಕ್ಕೆ ಮಾಲೀಕರಾಗಬಹುದು ಎಂದು. ಈಗ ನೀವು ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ. ಆತ್ಮರಾದ ನೀವೆಲ್ಲರೂ ಪರಸ್ಪರ ಸೋದರ ಸೋದರರಾಗಿದ್ದೀರಾ. ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ತಂದೆ ಒಬ್ಬರೇ ಆಗಿದ್ದಾರೆ. ಆ ಸತ್ಯ ಮಾಲೀಕನಿಗೆ ಮಕ್ಕಳಾದ ನೀವೆಲ್ಲರೂ ಕೂಡ ಪ್ರಭುವಿನ ಮಕ್ಕಳೇ ಆಗಿದ್ದೀರಾ. ಪರಮಾತ್ಮ ತಂದೆ ಕುಳಿತು ತಿಳಿಸುತ್ತಾರೆ, ಪರಮಾತ್ಮ ತಂದೆಯ ಶ್ರೀಮತದಂತೆ ತಂದೆಯ ಜೊತೆಗೆ ನೀವು ಬುದ್ಧಿಯೋಗವನ್ನು ಜೋಡಣೆ ಮಾಡಿದರೆ ನಿಮ್ಮ ಜೀವನದ ಸರ್ವ ಪ್ರಕಾರದ ಪಾಪನಾಶ ಆಗುತ್ತದೆ ಮತ್ತು ನಿಮ್ಮ ಜೀವನದ ಸಂಪೂರ್ಣ ದುಃಖ ದೂರ ಆಗುತ್ತದೆ. ಯಾವಾಗ ತಂದೆಯ ದೃಷ್ಟಿಯ ಜೊತೆಗೆ ನಿಮ್ಮ ದೃಷ್ಟಿ ಜೋಡಣೆ ಆಗುತ್ತದೆಯೋ ಆಗ ನಿಮ್ಮ ಜೀವನದ ಸರ್ವ ಪ್ರಕಾರದ ದುಃಖ ದೂರ ಆಗುತ್ತದೆ. ದೃಷ್ಟಿ ಜೋಡಣೆ ಆಗುವ ಮಾತಿನ ಅರ್ಥವನ್ನೂ ಕೂಡ ಪರಮಾತ್ಮ ತಂದೆ ತಿಳಿಸುತ್ತಾರೆ. ನೀವು ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ತಂದೆಯಾದ ನನ್ನನ್ನು ನೆನಪು ಮಾಡಿ. ಇದು ನೆನಪಿನ ಯಾತ್ರೆಯಾಗಿದೆ. ಈ ನೆನಪಿನ ಯಾತ್ರೆಗೆ ಯೋಗ ಅಗ್ನಿ ಎಂದು ಕರೆಯಲಾಗುತ್ತದೆ. ಈ ಯೋಗದ ಅಗ್ನಿಯ ಮೂಲಕ ನಿಮ್ಮ ಜನ್ಮ ಜನ್ಮಾಂತರದ ಪಾಪಕರ್ಮ ಏನಿದೆ ಆ ಪಾಪಕರ್ಮ ಭಸ್ಮ ಆಗುತ್ತದೆ. ಇದು ದುಃಖಧಾಮ ಆಗಿದೆ. ಎಲ್ಲರೂ ಈಗ ನರಕದ ನಿವಾಸಿಗಳಾಗಿದ್ದಾರೆ. ನೀವೆಲ್ಲರೂ ಬಹಳಷ್ಟು ಪಾಪವನ್ನು ಮಾಡಿದ್ದೀರಿ. ಈ ಕಲಿಯುಗಿ ಜಗತ್ತಿಗೆ ರಾವಣ ರಾಜ್ಯ ಎಂದು ಕರೆಯಲಾಗುತ್ತದೆ. ಸತ್ಯುಗಕ್ಕೆ ರಾಮರಾಜ್ಯ ಎಂದು ಕರೆಯಲಾಗುತ್ತದೆ. ನೀವು ಕೂಡ ಇದೇ ರೀತಿ ಅನ್ಯರಿಗೆ ಜ್ಞಾನವನ್ನು ತಿಳಿಸಬಹುದು. ಬಲೆ ನೀವು ಎಷ್ಟು ದೊಡ್ಡ ಸಭೆಯಲ್ಲಿ ಬೇಕಾದರೂ ಕುಳಿತಿರಬಹುದು. ಆ ದೊಡ್ಡ ಸಭೆಯಲ್ಲಿ ಭಾಷಣವನ್ನು ಮಾಡುವ ಮಾತಿನಲ್ಲಿ ಯಾವ ತೊಂದರೆಯೂ ಇಲ್ಲ. ಭಾಷಣವನ್ನು ಮಾಡಲು ನೀವು ಸ್ವಲ್ಪ ಕೂಡ ಸಂಕೋಚ ಪಡುವ ಅವಶ್ಯಕತೆ ಇಲ್ಲ. ನೀವು ಭಗವಾನ್ ವಾಚ್ ಎಂದು ಹೇಳುತ್ತಿರುತ್ತೀರಾ. ಶಿವ ಭಗವಾನ್ ವಾಚಾಗಿದೆ. ಆತ್ಮರಾದ ನಾವೆಲ್ಲರೂ ಆ ಶಿವ ತಂದೆಗೆ ಸಂತಾನರಾಗಿದ್ದೇವೆ. ಅಂದ ಮೇಲೆ ನಾವೆಲ್ಲರೂ ಪರಸ್ಪರ ಸೋದರರಾಗಿದ್ದೇವೆ. ಇನ್ನು ಶ್ರೀಕೃಷ್ಣನಿಗೆ ಯಾರು ಸಂತಾನರಾಗಿದ್ದರೋ ಅವರು ನಾವೆಲ್ಲರೂ ಪರಸ್ಪರ ಸೋದರರು ಎಂದು ಹೇಳುವುದಿಲ್ಲ. ಶ್ರೀಕೃಷ್ಣನಿಗೆ ಇಷ್ಟೊಂದು ಜನ ರಾಣಿಯರೂ ಕೂಡ ಇರಲಿಲ್ಲ. ಶ್ರೀಕೃಷ್ಣನಿಗೆ ಯಾವಾಗ ಸ್ವಯಂವರ ಆಗುತ್ತದೆಯೋ ಆಗ ಶ್ರೀಕೃಷ್ಣನ ಹೆಸರು ಬದಲಾಗುತ್ತದೆ. ಅಂದ ಮೇಲೆ ಇದೇ ರೀತಿ ಹೇಳಲಾಗುತ್ತದೆ, ಲಕ್ಷ್ಮೀ ನಾರಾಯಣರಿಗೂ ಕೂಡ ಮಕ್ಕಳಿದ್ದರು. ರಾಧಾಕೃಷ್ಣರ ಸ್ವಯಂವರದ ನಂತರ ಅವರೇ ಲಕ್ಷ್ಮೀ ನಾರಾಯಣ ಆಗುತ್ತಾರೆ. ಯಾವಾಗ ಲಕ್ಷ್ಮೀ ನಾರಾಯಣರ ಪಟ್ಟಾಭಿಷೇಕ ಆಗುತ್ತದೆಯೋ ಆಗ ಅವರಿಗೆ ಒಂದು ಮಗು ಹುಟ್ಟುತ್ತದೆ. ನಂತರ ಅವರ ಮನೆತನ ನಡೆಯುತ್ತದೆ. ಈಗ ಮಕ್ಕಳಾದ ನೀವು ಒಬ್ಬ ತಂದೆಯನ್ನೇ ನೆನಪು ಮಾಡಬೇಕು. ದೇಹದ ಎಲ್ಲಾ ಧರ್ಮವನ್ನೂ ತ್ಯಾಗ ಮಾಡಬೇಕು ಮತ್ತು ಒಬ್ಬ ತಂದೆಯನ್ನು ನೆನಪು ಮಾಡಬೇಕು. ಆಗ ನಿಮ್ಮ ಜೀವನದ ಸರ್ವ ಪ್ರಕಾರದ ಪಾಪ ನಾಶ ಆಗುತ್ತದೆ ಮತ್ತು ನೀವು ಸತೋ ಪ್ರಧಾನರಾಗಿ ಸ್ವರ್ಗಕ್ಕೆ ಹೋಗುತ್ತೀರಾ. ಸ್ವರ್ಗದಲ್ಲಿ ಯಾವುದೇ ಪ್ರಕಾರದ ದುಃಖ ಇರುವುದಿಲ್ಲ. ನರಕದಲ್ಲಿ ಅಪಾರ ದುಃಖ ಇದೆ. ಸ್ವರ್ಗದಲ್ಲಿ ದುಃಖದ ಹೆಸರು ಚಿಹ್ನೆ ಕೂಡ ಇರುವುದಿಲ್ಲ. ನರಕದಲ್ಲಿ ಸುಖದ ಹೆಸರು ಚಿಹ್ನೆ ಕೂಡ ಇಲ್ಲ. ಈ ರೀತಿ ಯುಕ್ತಿಯಿಂದ ನೀವು ಜ್ಞಾನವನ್ನು ತಿಳಿಸಬೇಕು. ಶಿವ ಭಗವಾನ್ ವಾಚಾಗಿದೆ. ಹೇ ಮಕ್ಕಳೇ, ಈ ಸಮಯದಲ್ಲಿ ಆತ್ಮರಾದ ನೀವು ಪತಿತರಾಗಿದ್ದೀರಾ. ಅಂದ ಮೇಲೆ ಈಗ ನೀವು ಪಾವನ ಆಗುವುದು ಹೇಗೆ? ತಂದೆಯಾದ ನನ್ನನ್ನು ನೀವೆಲ್ಲರೂ ಕೂಗಿ ಕರೆದಿದ್ದೀರಾ, ಹೇ ಪತಿತ ಪಾವನ ಬನ್ನಿ ಎಂದು. ಸತ್ಯುಗದಲ್ಲಿ ಪಾವನ ಆತ್ಮರು ಇರುತ್ತಾರೆ, ಕಲಿಯುಗದಲ್ಲಿ ಪತಿತ ಆತ್ಮರು ಇರುತ್ತಾರೆ. ಕಲಿಯುಗದ ನಂತರ ಅವಶ್ಯವಾಗಿ ಸತ್ಯುಗ ಬರುತ್ತದೆ. ಹೊಸ ಜಗತ್ತಿನ ಸ್ಥಾಪನೆ ಆಗುತ್ತದೆ, ಹಳೆಯ ಜಗತ್ತಿನ ವಿನಾಶ ಆಗುತ್ತದೆ. ಬ್ರಹ್ಮನ ಮೂಲಕ ಸ್ಥಾಪನೆ ಎಂದು ಗಾಯನ ಇದೆ. ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರಾದ ನಾವೆಲ್ಲರೂ ಕೂಡ ದತ್ತು ಮಕ್ಕಳಾಗಿದ್ದೇವೆ. ನಾವೆಲ್ಲರೂ ಜುಟ್ಟಿಗೆ ಸಮಾನ ಆದಂತಹ ಬ್ರಾಹ್ಮಣರಾಗಿದ್ದೇವೆ. ಬ್ರಾಹ್ಮಣರಾದ ನಾವು ಜುಟ್ಟಿಗೆ ಸಮಾನ ಆಗಿದ್ದೇವೆ. ವಿರಾಟ ರೂಪದ ಚಿತ್ರ ಕೂಡ ಇದೆ. ಅಂದ ಮೇಲೆ ಮೊದಲು ನಾವು ಅವಶ್ಯವಾಗಿ ಬ್ರಾಹ್ಮಣರಾಗಬೇಕು. ಬ್ರಹ್ಮ ಕೂಡ ಬ್ರಾಹ್ಮಣ ಆಗಿದ್ದಾರೆ. ದೇವತೆಗಳು ಸತ್ಯುಗದಲ್ಲಿ ಇರುತ್ತಾರೆ. ಸತ್ಯುಗದಲ್ಲಿ ಸದಾ ಸುಖ ಇರುತ್ತದೆ. ಸತ್ಯುಗದಲ್ಲಿ ದುಃಖದ ಹೆಸರು ಚಿಹ್ನೆ ಕೂಡ ಇರುವುದಿಲ್ಲ. ಕಲಿಯುಗದಲ್ಲಿ ಅಪರಂ ಅಪಾರ ದುಃಖ ಇದೆ. ಕಲಿಯುಗದಲ್ಲಿ ಎಲ್ಲರೂ ದುಃಖಿಗಳಾಗಿದ್ದಾರೆ. ನಮಗೆ ದುಃಖವೇ ಇಲ್ಲ ಎಂದು ಯಾರೂ ಕಲಿಯುಗದಲ್ಲಿ ಹೇಳಲು ಸಾಧ್ಯ ಇಲ್ಲ. ಇದು ರಾವಣನ ರಾಜ್ಯ ಆಗಿದೆ. ರಾವಣ ಭಾರತದ ನಂಬರ್ ಒನ್ ಶತ್ರು ಆಗಿದ್ದಾನೆ. ಪ್ರತಿಯೊಬ್ಬರಲ್ಲೂ ಪಂಚವಿಕಾರ ಇದೆ. ಸತ್ಯುಗದಲ್ಲಿ ಯಾವುದೇ ಪ್ರಕಾರದ ವಿಕಾರ ಇರುವುದಿಲ್ಲ. ಸತ್ಯುಗದಲ್ಲಿ ಪವಿತ್ರ ಗೃಹಸ್ಥ ಧರ್ಮ ಇರುತ್ತದೆ.
ಈಗ ದುಃಖದ ಪರ್ವತ ಎಲ್ಲರ ಮೇಲೂ ಬಿದ್ದಿದೆ. ಈಗ ಇನ್ನೂ ಜಾಸ್ತಿ ದುಃಖದ ಪರ್ವತ ಬೀಳುತ್ತದೆ. ಎಷ್ಟೊಂದು ಬಾಂಬ್ಸ್ ಅನ್ನು ನಿರ್ಮಾಣ ಮಾಡುತ್ತಿರುತ್ತಾರೆ. ಆ ಬಾಂಬ್ಸ್ ಅನ್ನು ಸುಮ್ಮನೆ ಇಡುವುದಕ್ಕೋಸ್ಕರ ನಿರ್ಮಾಣ ಮಾಡುವುದಿಲ್ಲ. ಬಾಂಬ್ಸ್ ಅನ್ನು ಕೂಡ ಬಹಳಷ್ಟು ರಿಫೈನ್ ಮಾಡುತ್ತಿದ್ದಾರೆ. ಪುನಃ ಬಾಂಬನ್ನು ಹಾಕಿ ರಿಹರ್ಸಲ್ ಮಾಡಿ ನೋಡುತ್ತಾರೆ. ನಂತರ ಫೈನಲ್ ಆಗಿ ಬಾಂಬ್ಸ್ ಅನ್ನು ತಯಾರು ಮಾಡುತ್ತಾರೆ. ಈಗ ಸಮಯ ಬಹಳ ಕಡಿಮೆ ಇದೆ. ಈಗ ನಾಟಕದ ಸಮಯ ಪೂರ್ಣ ಆಗುತ್ತದೆ. ಮೊಟ್ಟ ಮೊದಲು ಶಿವತಂದೆಯ ಬಗ್ಗೆ ನಮಗೆ ಜ್ಞಾನ ಗೊತ್ತಿರಬೇಕು. ಯಾವಾಗ ನೀವು ಭಾಷಣವನ್ನು ಮಾಡಲು ಪ್ರಾರಂಭ ಮಾಡುತ್ತೀರೋ ಆಗ ಮೊದಲು ಶಿವತಂದೆಯ ಮಹಿಮೆಯನ್ನು ಮಾಡಬೇಕು. ಮೊಟ್ಟ ಮೊದಲು ಶಿವಾಯ ನಮಃ ಎಂದು ಹೇಳಿ ಭಾಷಣವನ್ನು ಮಾಡಲು ಪ್ರಾರಂಭ ಮಾಡಬೇಕು. ಏಕೆಂದರೆ ಶಿವತಂದೆಗೆ ನಾವು ಯಾವ ಮಹಿಮೆಯನ್ನು ಮಾಡುತ್ತೇವೋ ಆ ಮಹಿಮೆಯನ್ನು ಬೇರೆ ಯಾರಿಗೂ ಮಾಡಲು ಸಾಧ್ಯ ಇಲ್ಲ. ಶಿವ ಜಯಂತಿ ವಜ್ರ ಸಮಾನ ಜಯಂತಿಯಾಗಿದೆ. ಶ್ರೀಕೃಷ್ಣನ ಚರಿತ್ರೆಯ ಬಗ್ಗೆ ಎಲ್ಲೂ ಗಾಯನ ಇಲ್ಲ. ಶ್ರೀಕೃಷ್ಣನ ಚರಿತ್ರೆಯಂತೂ ಇಲ್ಲ. ಸತ್ಯುಗದಲ್ಲಿ ಶ್ರೀಕೃಷ್ಣ ಸಣ್ಣ ಮಗು ಆಗಿರುತ್ತಾರೆ. ಸತ್ಯುಗದಲ್ಲಿ ಸಣ್ಣ ಮಗು ಆದಂತಹ ಶ್ರೀಕೃಷ್ಣ ಸತೋ ಪ್ರಧಾನ ಆಗಿರುತ್ತಾರೆ. ಮಕ್ಕಳಲ್ಲಿ ಯಾವುದೇ ಪ್ರಕಾರದ ಚಂಚಲತೆ ಇರುವುದಿಲ್ಲ. ಶ್ರೀಕೃಷ್ಣನ ಬಗ್ಗೆ ತೋರಿಸುತ್ತಾರೆ. ಶ್ರೀಕೃಷ್ಣ ಬೆಣ್ಣೆಯನ್ನು ಕದ್ದು ತಿನ್ನುತ್ತಿದ್ದರು, ಈ ರೀತಿ ತಪ್ಪು ಕಾರ್ಯವನ್ನು ಮಾಡುತ್ತಿದ್ದರು ಎಂದು. ಶ್ರೀಕೃಷ್ಣನಿಗೆ ಮಹಿಮೆಯನ್ನು ಮಾಡುವ ಬದಲು ಇನ್ನೂ ಜಾಸ್ತಿ ನಿಂದನೆಯನ್ನು ಮಾಡುತ್ತಾರೆ. ಈಶ್ವರ ಸರ್ವವ್ಯಾಪಿಯಾಗಿದ್ದಾರೆ ಎಂದು ಅನೇಕರು ಖುಷಿಯಿಂದ ಹೇಳುತ್ತಾರೆ. ನಿನ್ನಲ್ಲೂ ಈಶ್ವರ ಇದ್ದಾರೆ, ನನ್ನಲ್ಲೂ ಈಶ್ವರ ಇದ್ದಾರೆ ಎಂದು ಹೇಳುವುದು ಪರಮಾತ್ಮ ತಂದೆಗೆ ನಾವು ಮಾಡುವ ಬಹಳ ದೊಡ್ಡ ನಿಂದನೆಯಾಗಿದೆ. ಆದರೆ ತಮೋ ಪ್ರಧಾನ ಮನುಷ್ಯರು ಈ ಮಾತನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಅಂದ ಮೇಲೆ ಮೊಟ್ಟ ಮೊದಲು ಪರಮಾತ್ಮ ತಂದೆಯ ಪರಿಚಯವನ್ನು ನೀಡಬೇಕು. ಪರಮಾತ್ಮ ತಂದೆ ನಿರಾಕಾರ ತಂದೆಯಾಗಿದ್ದಾರೆ. ಆ ಪರಮಾತ್ಮ ತಂದೆ ಹೆಸರು ಕಲ್ಯಾಣಕಾರಿ ಶಿವ ಆಗಿದೆ. ಶಿವ ತಂದೆ ಸರ್ವರ ಸದ್ಗತಿದಾತ ಆಗಿದ್ದಾರೆ. ಆ ನಿರಾಕಾರ ತಂದೆ ಸುಖದ ಸಾಗರ, ಶಾಂತಿಯ ಸಾಗರ ಆಗಿದ್ದಾರೆ. ಅಂದ ಮೇಲೆ ಈಗ ನಾವೆಲ್ಲರೂ ಏಕೆ ಇಷ್ಟೊಂದು ದುಃಖಿಗಳಾಗಿದ್ದೇವೆ? ಏಕೆಂದರೆ ಇದು ರಾವಣನ ರಾಜ್ಯ ಆಗಿದೆ. ರಾವಣ ಎಲ್ಲರಿಗೂ ಶತ್ರು ಆಗಿದ್ದಾನೆ. ರಾವಣನನ್ನು ಸಾಯಿಸುತ್ತಾರೆ, ಆದರೆ ರಾವಣ ಸಾಯುವುದಿಲ್ಲ. ಇಲ್ಲಿ ಕೇವಲ ಒಂದು ಪ್ರಕಾರದ ದುಃಖ ಇಲ್ಲ, ಇಲ್ಲಿ ಅಪರಮಪಾರ ದುಃಖ ಇದೆ. ಸತ್ಯುಗದಲ್ಲಿ ಅಪರಮಪಾರ ಸುಖ ಇರುತ್ತದೆ. ಐದು ಸಾವಿರ ವರ್ಷದ ಮೊದಲು ಬೇಹದ್ದಿನ ತಂದೆಗೆ ನಾವು ಮಕ್ಕಳಾಗಿದ್ದೆವು ಮತ್ತು ತಂದೆಯ ಮೂಲಕ ನಮಗೆ ಆಸ್ತಿ ಸಿಕ್ಕಿತ್ತು. ಶಿವ ತಂದೆ ಅವಶ್ಯವಾಗಿ ಬರುತ್ತಾರೆ. ಶಿವ ತಂದೆ ಬಂದು ಅವಶ್ಯವಾಗಿ ಯಾವುದೋ ಒಂದು ಕಾರ್ಯವನ್ನು ಮಾಡುತ್ತಾರೆ ತಾನೆ. ಪರಮಾತ್ಮ ತಂದೆ ಕರೆಕ್ಟ್ ಆಗಿ ನಮಗೆ ತಿಳಿಸುತ್ತಾರೆ. ಆದ್ದರಿಂದ ಶಿವ ತಂದೆಯ ಬಗ್ಗೆ ಮಹಿಮೆಯನ್ನು ಮಾಡಲಾಗುತ್ತದೆ. ಶಿವರಾತ್ರಿ ಎಂದು ಕರೆಯುತ್ತೇವೆ, ಪುನಃ ಶ್ರೀಕೃಷ್ಣನ ರಾತ್ರಿ ಎಂದು ಹೇಳಲಾಗುತ್ತದೆ. ಈಗ ಶಿವರಾತ್ರಿ ಮತ್ತು ಶ್ರೀಕೃಷ್ಣನ ರಾತ್ರಿಯ ಬಗ್ಗೆ ನೀವು ಅರ್ಥ ಮಾಡಿಕೊಳ್ಳಬೇಕು. ಶಿವ ತಂದೆ ಬೇಹದ್ದಿನ ರಾತ್ರಿಯ ಸಮಯದಲ್ಲಿ ಬರುತ್ತಾರೆ. ಶ್ರೀಕೃಷ್ಣ ಅಮೃತ ವೇಳೆಯ ಸಮಯದಲ್ಲಿ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಶ್ರೀಕೃಷ್ಣ ರಾತ್ರಿಯ ಸಮಯದಲ್ಲಿ ಜನ್ಮವನ್ನು ಪಡೆದುಕೊಳ್ಳುವುದಿಲ್ಲ.
ಶಿವನ ರಾತ್ರಿಯನ್ನು ಆಚರಣೆ ಮಾಡಲಾಗುತ್ತದೆ. ಶಿವರಾತ್ರಿಯ ತಿಥಿ ತಾರೀಖು ಯಾರಿಗೂ ಗೊತ್ತಿಲ್ಲ. ಶ್ರೀಕೃಷ್ಣನ ಜನ್ಮದಿನವನ್ನು ಆಚರಣೆ ಮಾಡುತ್ತಾರೆ. ಅಮೃತ ವೇಳೆಯ ಸಮಯದಲ್ಲಿ ಶ್ರೀಕೃಷ್ಣ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಅಮೃತ ವೇಳೆಯ ಮುಹೂರ್ತಕ್ಕೆ ಬಹಳ ಶುಭ ಮುಹೂರ್ತ ಎಂದು ಕರೆಯಲಾಗುತ್ತದೆ. ಜಗತ್ತಿನ ಜನ ರಾತ್ರಿ ಹನ್ನೆರಡು ಗಂಟೆಗೆ ಕೃಷ್ಣನ ಜನ್ಮದಿನವನ್ನು ಆಚರಣೆ ಮಾಡುತ್ತಾರೆ. ಆದರೆ ಹನ್ನೆರಡು ಗಂಟೆಯ ಸಮಯಕ್ಕೆ ಪ್ರಭಾತದ ಸಮಯ ಎಂದು ಕರೆಯುವುದಿಲ್ಲ. ಪ್ರಭಾತದ ಸಮಯ ಅಂದರೆ ಬೆಳಗ್ಗೆ ಎರಡು ಗಂಟೆ ಅಥವಾ ಮೂರು ಗಂಟೆಗೆ ಕರೆಯಲಾಗುತ್ತದೆ. ಆ ಎರಡು ಗಂಟೆ ಅಥವಾ ಮೂರು ಗಂಟೆಯ ಅಮೃತ ವೇಳೆಯ ಸಮಯದಲ್ಲಿ ಪರಮಾತ್ಮ ತಂದೆಯ ಸ್ಮರಣೆಯನ್ನು ಮಾಡಬಹುದು. ಹನ್ನೆರಡು ಗಂಟೆಗೆ ವಿಕಾರದಿಂದ ಮುಕ್ತಾಗಿ ಯಾರು ಭಗವಂತ ತಂದೆಯ ಹೆಸರನ್ನು ಖಂಡಿತವಾಗಿಯೂ ಹೇಳುವುದಿಲ್ಲ. ರಾತ್ರಿ ಹನ್ನೆರಡು ಗಂಟೆಗೆ ಅಮೃತ ವೇಳೆಯ ಸಮಯ ಎಂದು ಕರೆಯುವುದಿಲ್ಲ. ಆ ಸಮಯದಲ್ಲಿ ಮನುಷ್ಯರು ಇನ್ನೂ ಜಾಸ್ತಿ ಪತಿತರಾಗುತ್ತಾರೆ. ಹನ್ನೆರಡು ಗಂಟೆಯ ಸಮಯದಲ್ಲಿ ಮನುಷ್ಯರು ಇನ್ನೂ ಜಾಸ್ತಿ ಕೊಳಕಾಗುತ್ತಾರೆ. ಹನ್ನೆರಡು ಗಂಟೆಯ ಸಮಯದಲ್ಲಿ ವಾಯುಮಂಡಲ ಸಂಪೂರ್ಣ ಕೆಟ್ಟು ಹೋಗಿರುತ್ತದೆ. ಎರಡು ಮೂವತ್ತಕ್ಕೆ ಯಾರೂ ಏಳುವುದಿಲ್ಲ. ಆದ್ದರಿಂದ ಮೂರು ಗಂಟೆ ಅಥವಾ ನಾಲ್ಕು ಗಂಟೆಯ ಸಮಯಕ್ಕೆ ಅಮೃತ ವೇಳೆಯ ಸಮಯ ಎಂದು ಕರೆಯಲಾಗುತ್ತದೆ. ಆ ಸಮಯದಲ್ಲಿ ಮನುಷ್ಯರು ಎದ್ದು ಭಕ್ತಿಯನ್ನು ಮಾಡುತ್ತಾರೆ. ರಾತ್ರಿ ಹನ್ನೆರಡು ಗಂಟೆಗೆ ಶ್ರೀಕೃಷ್ಣ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ ಎಂದು ಆ ಸಮಯವನ್ನು ಮನುಷ್ಯರೇ ಫಿಕ್ಸ್ ಮಾಡಿದ್ದಾರೆ. ಆದರೆ ಶ್ರೀಕೃಷ್ಣ ರಾತ್ರಿ ಹನ್ನೆರಡು ಗಂಟೆಗೆ ಜನ್ಮವನ್ನು ಪಡೆದುಕೊಳ್ಳುವುದಿಲ್ಲ. ಹನ್ನೆರಡು ಗಂಟೆಯ ಸಮಯ ಅಮೃತ ವೇಳೆಯ ಸಮಯ ಅಲ್ಲ. ಅಂದ ಮೇಲೆ ಶ್ರೀಕೃಷ್ಣ ಯಾವ ಸಮಯದಲ್ಲಿ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ ಅನ್ನುವ ಸಮಯವನ್ನು ನೀವು ಫಿಕ್ಸ್ ಮಾಡಬಹುದು. ಆದರೆ ಶಿವತಂದೆ ಯಾವಾಗ ಈ ಸೃಷ್ಟಿಗೆ ಬರುತ್ತಾರೆ ಅನ್ನುವ ಸಮಯವನ್ನು ನೀವು ಫಿಕ್ಸ್ ಮಾಡಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಸ್ವಯಂ ಬಂದು ಜ್ಞಾನವನ್ನು ತಿಳಿಸುತ್ತಾರೆ. ಅಂದ ಮೇಲೆ ಮೊಟ್ಟ ಮೊದಲು ಶಿವತಂದೆಯ ಮಹಿಮೆಯ ಬಗ್ಗೆ ಎಲ್ಲರಿಗೂ ತಿಳಿಸಬೇಕು. ನೀವು ಕ್ಲಾಸ್ನ ಅಂತ್ಯದಲ್ಲಿ ಗೀತೆಯನ್ನು ಹಾಕುವುದಲ್ಲ, ಕ್ಲಾಸ್ ಆರಂಭ ಆಗುವುದಕ್ಕಿಂತ ಮೊದಲೇ ಗೀತೆಯನ್ನು ಹಾಕಬೇಕು. ಶಿವತಂದೆ ಎಲ್ಲರಿಗಿಂತ ಅತಿ ಮಧುರ ಆಗಿದ್ದಾರೆ. ಶಿವತಂದೆಯ ಮೂಲಕ ಬೇಹದ್ದಿನ ಆಸ್ತಿ ಸಿಗುತ್ತದೆ. ಇಂದಿನಿಂದ ಐದು ಸಾವಿರ ವರ್ಷದ ಮೊದಲು ಶ್ರೀಕೃಷ್ಣ ಸತ್ಯುಗದಲ್ಲಿ ಮೊದಲನೇ ರಾಜಕುಮಾರ ಆಗಿದ್ದರು. ಸತ್ಯುಗದಲ್ಲಿ ಅಪರಂ ಅಪಾರ ಸುಖ ಇತ್ತು. ಶ್ರೀಕೃಷ್ಣ ಸತ್ಯುಗದಲ್ಲಿ ಅಪರಂ ಅಪಾರ ಸುಖವನ್ನು ಅನುಭವ ಮಾಡುತ್ತಿದ್ದರು. ಈಗ ಅದೇ ಸ್ವರ್ಗದ ಬಗ್ಗೆ ಎಲ್ಲರೂ ಗಾಯನವನ್ನು ಮಾಡುತ್ತಾರೆ. ಯಾರಾದರೂ ಸತ್ತರೆ ಸತ್ತವರು ಸ್ವರ್ಗಕ್ಕೆ ಹೋದರು ಎಂದು ಹೇಳುತ್ತಾರೆ. ಅರೆ, ಈಗ ಈ ಜಗತ್ತು ನರಕ ಆಗಿದೆ. ಸ್ವರ್ಗ ಇದ್ದಿದ್ದರೆ ಅವರು ಸ್ವರ್ಗದಲ್ಲಿ ಪುನರ್ಜನ್ಮವನ್ನು ಪಡೆದುಕೊಳ್ಳಬಹುದಿತ್ತು. ನೀವೀಗ ಎಲ್ಲರಿಗೂ ತಿಳಿಸಬೇಕು, ನಮ್ಮ ಬಳಿ ಇಷ್ಟೊಂದು ವರ್ಷದ ಜ್ಞಾನದ ಅನುಭವ ಇದೆ. ಇಷ್ಟೊಂದು ವರ್ಷದ ಜ್ಞಾನದ ಅನುಭವವನ್ನು ಕೇವಲ ಹದಿನೈದು ನಿಮಿಷದಲ್ಲಿ ತಿಳಿಸಲು ಸಾಧ್ಯ ಇಲ್ಲ. ಇಷ್ಟೊಂದು ಜ್ಞಾನವನ್ನು ತಿಳಿಸಲು ಸಮಯ ಬೇಕು. ಮೊಟ್ಟ ಮೊದಲು ಒಂದು ಸೆಕೆಂಡ್ನ ಮಾತನ್ನು ನಾವು ನಿಮಗೆ ತಿಳಿಸುತ್ತೇವೆ. ಬೇಹದ್ದಿನ ತಂದೆ ದುಃಖಹರ್ತ ಸುಖಕರ್ತ ಆಗಿದ್ದಾರೆ. ಆ ಪರಮಾತ್ಮ ತಂದೆಯ ಪರಿಚಯವನ್ನು ಮೊದಲು ನಾವು ನಿಮಗೆ ನೀಡುತ್ತೇವೆ.
ಆತ್ಮರಾದ ನಮ್ಮೆಲ್ಲರಿಗೂ ಪರಮಾತ್ಮ ತಂದೆ ತಂದೆಯಾಗಿದ್ದಾರೆ. ನಾವೆಲ್ಲರೂ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರಾಗಿದ್ದೇವೆ. ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರಾದ ನಾವೆಲ್ಲರೂ ಶಿವ ತಂದೆ ಶ್ರೀಮತದಂತೆ ನಡೆಯುತ್ತಿದ್ದೇವೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೆಲ್ಲರೂ ಸೋದರ ಸೋದರರಾಗಿದ್ದೀರಾ, ನಾನು ನಿಮಗೆ ತಂದೆಯಾಗಿದ್ದೇನೆ. ಐದು ಸಾವಿರ ವರ್ಷದ ಮೊದಲು ಕೂಡ ನಾನು ಬಂದಿದ್ದೆ. ಆದ್ದರಿಂದ ನೀವೆಲ್ಲರೂ ಶಿವಜಯಂತಿಯನ್ನು ಆಚರಣೆ ಮಾಡುತ್ತೀರಾ. ಸ್ವರ್ಗದಲ್ಲಿ ಶಿವಜಯಂತಿಯನ್ನು ಆಚರಣೆ ಮಾಡುವುದಿಲ್ಲ. ಶಿವಜಯಂತಿಯನ್ನು ಭಕ್ತಿ ಮಾರ್ಗದ ಸಮಯದಲ್ಲಿ ಆಚರಣೆ ಮಾಡಲಾಗುತ್ತದೆ. ಭಕ್ತಿ ಮಾರ್ಗದಲ್ಲಿ ಶಿವ ತಂದೆಯ ನೆನಪಾರ್ಥವನ್ನು ನಿರ್ಮಾಣ ಮಾಡಲಾಗುತ್ತದೆ. ಇದು ಅದೇ ಗೀತೆಯ ಎಪಿಸೋಡ್ ಆಗಿದೆ. ಈಗ ಅದೇ ಗೀತೆಯ ಎಪಿಸೋಡ್ ನಡೆಯುತ್ತಿದೆ. ಹೊಸ ಜಗತ್ತು ಬ್ರಹ್ಮನ ಮೂಲಕ ಸ್ಥಾಪನೆ ಆಗುತ್ತದೆ. ಶಂಕರ್ನ ಮೂಲಕ ಹಳೆಯ ಜಗತ್ತಿನ ವಿನಾಶ ಆಗುತ್ತದೆ. ಈಗ ಈ ಹಳೆಯ ಜಗತ್ತಿನ ವಾತಾವರಣವನ್ನು ನೀವು ನೋಡುತ್ತಿದ್ದೀರಾ. ಈಗ ಅವಶ್ಯವಾಗಿ ಈ ಪತಿತ ಜಗತ್ತಿನ ವಿನಾಶ ಆಗಬೇಕು. ಆದ್ದರಿಂದ ಎಲ್ಲರೂ ಹೇಳುತ್ತಾರೆ, ಪರಮಾತ್ಮ ತಂದೆ ನೀವು ನಮ್ಮನ್ನು ಪಾವನ ಜಗತ್ತಿಗೆ ಕರೆದುಕೊಂಡು ಹೋಗಿ ಎಂದು. ಅಂದರೆ ಈ ಪತಿತ ಜಗತ್ತಿನಲ್ಲಿ ಅಪಾರ ದುಃಖ ಇದೆ. ಹೊಡೆದಾಡುವುದು, ಸಾಯುವುದು, ವಿಧವೆಯಾಗುವುದು, ಜೀವಘಾತವನ್ನು ಮಾಡಿಕೊಳ್ಳುವುದು, ಅಂದರೆ ಸುಸೈಡ್ ಅನ್ನು ಮಾಡಿಕೊಳ್ಳುವುದು, ಇದೆಲ್ಲ ಕಲಿಯುಗದಲ್ಲಿ ನಡೆಯುತ್ತದೆ. ಸತ್ಯುಗದಲ್ಲಿ ಅಪಾರ ಸುಖ ಇರುತ್ತದೆ. ಸತ್ಯುಗ ಅಪಾರ ಸುಖದ ರಾಜ್ಯ ಆಗಿತ್ತು. ಗುರಿ ಉದ್ದೇಶದ ಚಿತ್ರವನ್ನು ನೀವು ಅವಶ್ಯವಾಗಿ ಎಲ್ಲಾ ಕಡೆ ತೆಗೆದುಕೊಂಡು ಹೋಗಬೇಕು. ಈ ಲಕ್ಷ್ಮೀನಾರಾಯಣರು ವಿಶ್ವಕ್ಕೆ ಮಾಲೀಕರಾಗಿದ್ದರು. ಐದು ಸಾವಿರ ವರ್ಷದ ಮಾತನ್ನು ನಾವೀಗ ನಿಮಗೆ ತಿಳಿಸುತ್ತಿದ್ದೇವೆ ಎಂದು ನೀವು ಹೇಳಬೇಕು. ಈ ಲಕ್ಷ್ಮೀನಾರಾಯಣರು ಹೇಗೆ ಜನ್ಮವನ್ನು ಪಡೆದುಕೊಂಡರು? ಲಕ್ಷ್ಮೀನಾರಾಯಣರು ಲಕ್ಷ್ಮೀನಾರಾಯಣ ಆಗುವುದಕ್ಕೋಸ್ಕರ ಅಂತಹ ಯಾವ ಕರ್ಮವನ್ನು ಮಾಡಿದರು? ಯಾವ ಕರ್ಮವನ್ನು ಮಾಡಿರುವ ಕಾರಣ ಇವರು ಲಕ್ಷ್ಮೀನಾರಾಯಣ ಆಗಿದ್ದಾರೆ? ಕರ್ಮ, ಅಕರ್ಮ ಮತ್ತು ವಿಕರ್ಮದ ಗತಿಯ ಬಗ್ಗೆ ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ. ಸತ್ಯುಗದಲ್ಲಿ ನಿಮ್ಮ ಕರ್ಮ ಅಕರ್ಮ ಆಗಿರುತ್ತದೆ. ಈ ಕಲಿಯುಗ ರಾವಣ ರಾಜ್ಯ ಆಗಿರುವ ಕಾರಣ ಇಲ್ಲಿ ನಿಮ್ಮ ಕರ್ಮ ವಿಕರ್ಮ ಆಗಿಬಿಡುತ್ತದೆ. ಆದ್ದರಿಂದ ಕಲಿಯುಗಕ್ಕೆ ಪಾಪಾತ್ಮರ ಜಗತ್ತು ಎಂದು ಕರೆಯಲಾಗುತ್ತದೆ. ಈ ಪಾಪಾತ್ಮರ ಜಗತ್ತಿನಲ್ಲಿ ಜನ ಪಾಪಾತ್ಮರ ಜೊತೆಗೆ ಕೊಡುವುದು ತೆಗೆದುಕೊಳ್ಳುವುದನ್ನು ಮಾಡುತ್ತಿದ್ದಾರೆ. ಮಗು ತಾಯಿಯ ಗರ್ಭದಲ್ಲಿ ಇರುವಾಗಲೇ ಆ ಮಗುವಿಗೆ ನಿಶ್ಚಿತಾರ್ಥವನ್ನು ಮಾಡಿಬಿಡುತ್ತಾರೆ. ಅಂದ ಮೇಲೆ ಮನುಷ್ಯರ ದೃಷ್ಟಿ ಎಷ್ಟೊಂದು ಅಪವಿತ್ರ ದೃಷ್ಟಿಯಾಗಿದೆ. ಈ ಕಲಿಯುಗದಲ್ಲಿ ಎಲ್ಲರೂ ಕೂಡ ಅಪವಿತ್ರ ದೃಷ್ಟಿ ಉಳ್ಳವರಾಗಿದ್ದಾರೆ. ಸತ್ಯುಗ ನಿರ್ವಿಕಾರಿ ಜಗತ್ತಾಗಿದೆ. ಕಲಿಯುಗದಲ್ಲಿ ಮನುಷ್ಯರು ಕಣ್ಣಿನ ಮೂಲಕ ಬಹಳಷ್ಟು ಪಾಪವನ್ನು ಮಾಡುತ್ತಾರೆ. ಈ ಕಣ್ಣು ಬಹಳಷ್ಟು ಪಾಪವನ್ನು ಮಾಡುತ್ತದೆ. ಸತ್ಯುಗದಲ್ಲಿ ಯಾವುದೇ ಪ್ರಕಾರದ ಪಾಪ ಇರುವುದಿಲ್ಲ. ಸತ್ಯುಗದಲ್ಲಿ ಯಾರೂ ಪಾಪವನ್ನು ಮಾಡುವುದಿಲ್ಲ. ಸತ್ಯುಗದಿಂದ ಹಿಡಿದು ಕಲಿಯುಗದ ಅಂತ್ಯದವರೆಗಿನ ಇತಿಹಾಸ ಮತ್ತು ಭೂಗೋಳ ಪುನಃ ಪುನರಾವರ್ತನೆ ಆಗುತ್ತದೆ ಅನ್ನುವುದನ್ನು ನೀವೀಗ ಅರ್ಥ ಮಾಡಿಕೊಳ್ಳಬೇಕು. ಸುಖಧಾಮ ಮತ್ತು ದುಃಖಧಾಮ ಎಂದು ಏಕೆ ಕರೆಯಲಾಗುತ್ತದೆ? ಎಲ್ಲದಕ್ಕೂ ಆಧಾರ ಪತಿತರಿಂದ ಪಾವನ ಆಗುವುದಾಗಿದೆ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಕಾಮ ಅನ್ನುವಂಥದ್ದು ಮಹಾಶತ್ರು ಆಗಿದೆ. ಈ ಕಾಮ ವಿಕಾರದ ಮೇಲೆ ವಿಜಯವನ್ನು ಪಡೆದುಕೊಂಡರೆ ನೀವು ಜಗಜ್ಜೀತರಾಗುತ್ತೀರಾ.
ಅರ್ಧ ಕಲ್ಪದವರೆಗೂ ಪವಿತ್ರ ಜಗತ್ತಿತ್ತು. ಆ ಪವಿತ್ರ ಜಗತ್ತಿನಲ್ಲಿ ಶ್ರೇಷ್ಠ ದೇವತೆಗಳು ನಿವಾಸವನ್ನು ಮಾಡುತ್ತಿದ್ದರು. ಈಗ ಎಲ್ಲರೂ ಭ್ರಷ್ಟಾಚಾರಿಗಳಾಗಿದ್ದಾರೆ. ಒಂದು ಕಡೆ ಹೇಳುತ್ತಾರೆ ಇದು ಭ್ರಷ್ಟಾಚಾರಿ ಜಗತ್ತಾಗಿದೆ ಎಂದು. ಪುನಃ ಎಲ್ಲರಿಗೂ ಶ್ರೀ ಶ್ರೀ ಎಂದು ಕರೆಯುತ್ತಿರುತ್ತಾರೆ. ಮನುಷ್ಯರ ಮನಸ್ಸಿನಲ್ಲಿ ಯಾವ ವಿಚಾರ ಬರುತ್ತದೆಯೋ ಅದನ್ನೇ ಮಾತನಾಡುತ್ತಿರುತ್ತಾರೆ. ಈ ಎಲ್ಲಾ ಮಾತನ್ನು ನೀವೀಗ ಅರ್ಥ ಮಾಡಿಕೊಳ್ಳಬೇಕು. ಈಗ ಸಾವು ಸಮ್ಮುಖದಲ್ಲೇ ನಿಂತಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ, ಆಗ ನಿಮ್ಮ ಪಾಪನಾಶ ಆಗುತ್ತದೆ ಮತ್ತು ನೀವು ಸತೋ ಪ್ರಧಾನ ಆಗುತ್ತೀರಾ. ತಂದೆಯನ್ನು ನೆನಪು ಮಾಡುವುದರಿಂದ ನೀವು ಸುಖಧಾಮಕ್ಕೆ ಮಾಲೀಕರಾಗುತ್ತೀರಾ. ಇನ್ನು ಈ ಕಲಿಯುಗದಲ್ಲಂತೂ ದುಃಖವೇ ಇದೆ. ಇನ್ನು ಈಗ ಬಹಳಷ್ಟು ದುಃಖ ಇದೆ. ಬಲೆ ಈ ಕಲಿಯುಗದಲ್ಲಿ ಜನ ಅನೇಕ ಸಮ್ಮೇಳನವನ್ನು ಮಾಡುತ್ತಾರೆ, ಎಲ್ಲರನ್ನೂ ಒಟ್ಟಿಗೆ ಸೇರಿಸಿ ಸಂಘಟನೆಯನ್ನು ಮಾಡುತ್ತಾರೆ. ಆದರೆ ಅದರಿಂದ ಏನೂ ಲಾಭ ಆಗುವುದಿಲ್ಲ. ಇಲ್ಲಿ ಪರಮಾತ್ಮ ತಂದೆ ತಮ್ಮ ಮಕ್ಕಳ ಮೂಲಕ ತಮ್ಮ ಕಾರ್ಯವನ್ನು ಮಾಡಿಸುತ್ತಿದ್ದಾರೆ. ನೀವೆಲ್ಲರೂ ಕೂಗಿ ಕರೆದಿದ್ದೀರಾ, ಹೇ ಪತಿತ ಪಾವನ ಬನ್ನಿ ಎಂದು. ಅಂದ ಮೇಲೆ ನಾನು ನನ್ನ ಸಮಯಕ್ಕೆ ಸರಿಯಾಗಿ ಈ ಸೃಷ್ಟಿಗೆ ಬಂದಿದ್ದೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಯದಾ ಯದಾ ಹಿ ಧರ್ಮಸ್ಯ ಎಂದು ಗಾಯನವನ್ನು ಮಾಡಲಾಗುತ್ತದೆ. ಆದರೆ ಈ ಶಬ್ದದ ಅರ್ಥ ಜನರಿಗೆ ಗೊತ್ತಿಲ್ಲ. ಎಲ್ಲರೂ ಪರಮಾತ್ಮ ತಂದೆ ಬನ್ನಿ ಎಂದು ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಿದ್ದಾರೆ. ಅಂದ ಮೇಲೆ ಅವಶ್ಯವಾಗಿ ಎಲ್ಲರೂ ಪತಿತರಾಗಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ರಾವಣ ನಿಮ್ಮನ್ನು ಪತಿತರನ್ನಾಗಿ ಮಾಡಿದ್ದಾನೆ, ನಾನೀಗ ನಿಮ್ಮನ್ನು ಪಾವನರನ್ನಾಗಿ ಮಾಡುವುದಕ್ಕೋಸ್ಕರ ಬಂದಿದ್ದೇನೆ. ಸತ್ಯುಗಿ ಜಗತ್ತು ಪಾವನ ಜಗತ್ತಾಗಿತ್ತು, ಈಗ ಈ ಜಗತ್ತು ಪತಿತ ಜಗತ್ತಾಗಿದೆ. ಎಲ್ಲರಲ್ಲೂ ಪಂಚವಿಕಾರ ಪ್ರವೇಶವನ್ನು ಮಾಡಿದೆ. ಎಲ್ಲರ ಜೀವನದಲ್ಲೂ ಅಪರಂ ಅಪಾರ ದುಃಖ ಇದೆ. ಜಗತ್ತಿನ ನಾಲ್ಕು ಕಡೆ ಅಶಾಂತಿಯೇ ಅಶಾಂತಿ ಇದೆ. ಯಾವಾಗ ನೀವು ಸಂಪೂರ್ಣ ತಮೋ ಪ್ರಧಾನ ಆಗುತ್ತೀರೋ, ಪಾಪಾತ್ಮರಾಗುತ್ತೀರೋ, ಆಗ ನಾನು ಈ ಸೃಷ್ಟಿಗೆ ಬರುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಪರಮಾತ್ಮ ತಂದೆಗೆ ಸರ್ವವ್ಯಾಪಿ ಎಂದು ಕರೆದು ನೀವು ನನಗೆ ಅಪಕಾರವನ್ನು ಮಾಡುತ್ತೀರಾ. ಇಂತಿಂತಹ ಮಕ್ಕಳ ಮೇಲೆ ಉಪಕಾರವನ್ನು ಮಾಡಲು ನಾನು ಬರುತ್ತೇನೆ. ಈ ಪತಿತ ರಾವಣನ ಜಗತ್ತಿಗೆ ಬನ್ನಿ ಎಂದು ನೀವು ತಂದೆಯಾದ ನನಗೆ ನಿಮಂತ್ರಣವನ್ನು ಕೊಡುತ್ತೀರಾ. ಪತಿತ ಶರೀರದಲ್ಲಿ ಬನ್ನಿ ಎಂದು ನೀವು ನನಗೆ ನಿಮಂತ್ರಣವನ್ನು ಕೊಡುತ್ತೀರಾ. ನನಗೆ ರಥ ಅಂತೂ ಬೇಕು ತಾನೆ. ಪರಮಾತ್ಮ ತಂದೆಗೆ ಪಾವನ ರಥದ ಅವಶ್ಯಕತೆ ಇಲ್ಲ. ರಾವಣ ರಾಜ್ಯದಲ್ಲಿ ಎಲ್ಲರೂ ಪತಿತರಾಗಿದ್ದಾರೆ. ರಾವಣ ರಾಜ್ಯದಲ್ಲಿ ಪಾವನ ಆತ್ಮರು ಯಾರೂ ಇಲ್ಲ. ಎಲ್ಲರೂ ವಿಕಾರದಿಂದ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಇದು ವಿಕಾರಿ ಜಗತ್ತಾಗಿದೆ. ಸತ್ಯುಗ ನಿರ್ವಿಕಾರಿ ಜಗತ್ತಾಗಿದೆ. ಈಗ ನೀವು ತಮೋ ಪ್ರಧಾನರಿಂದ ಹೇಗೆ ಸತೋ ಪ್ರಧಾನ ಆಗುತ್ತೀರಾ? ಪತಿತ ಪಾವನ ನಾನೊಬ್ಬನೇ ಆಗಿದ್ದೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಪತಿತ ಪಾವನ ಆದಂತಹ ನನ್ನ ಜೊತೆಗೆ ಯೋಗವನ್ನು ಜೋಡಣೆ ಮಾಡಿ. ಭಾರತದ ಪ್ರಾಚೀನ ರಾಜಯೋಗ ಇದೇ ಯೋಗ ಆಗಿದೆ.
ಪರಮಾತ್ಮ ತಂದೆ ಗೃಹಸ್ಥ ಮಾರ್ಗದಲ್ಲಿರುವಂತಹ ಬ್ರಹ್ಮನ ತನುವಿನಲ್ಲೇ ಪ್ರವೇಶವನ್ನು ಮಾಡುತ್ತಾರೆ. ಪರಮಾತ್ಮ ತಂದೆ ಎಷ್ಟು ವಿಚಿತ್ರ ರೂಪದಲ್ಲಿ ಈ ಸೃಷ್ಟಿಗೆ ಬರುತ್ತಾರೆ ನೋಡಿ. ಪರಮಾತ್ಮ ತಂದೆ ನಮಗೆ ತಂದೆ ಕೂಡ ಆಗಿದ್ದಾರೆ, ಅಂದ ಮೇಲೆ ಮಾತೆ ಕೂಡ ಆಗಿದ್ದಾರೆ. ಈ ಬ್ರಹ್ಮ ತಂದೆ ನಮಗೆ ತಂದೆ ಕೂಡ ಆಗಿದ್ದಾರೆ, ಅಂದ ಮೇಲೆ ತಾಯಿ ಕೂಡ ಆಗಿದ್ದಾರೆ. ಏಕೆಂದರೆ ಪರಮಾತ್ಮ ತಂದೆಗೆ ಆಕಳ ಮುಖ ಬೇಕು. ಆಕಳ ಮುಖದ ಮೂಲಕ ಪರಮಾತ್ಮ ತಂದೆ ಜ್ಞಾನಾಮೃತವನ್ನು ನುಡಿಸುತ್ತಾರೆ. ಅಂದ ಮೇಲೆ ಈ ಬ್ರಹ್ಮ ನಮ್ಮೆಲ್ಲರಿಗೂ ಮಾತ್ಪಿತ ಆಗಿದ್ದಾರೆ. ಪುನಃ ಮಾತೆಯರನ್ನು ನೋಡಿಕೊಳ್ಳುವುದಕ್ಕೋಸ್ಕರ ಸರಸ್ವತಿಯನ್ನು ಹೆಡ್ ಮಾಡಲಾಗಿದೆ. ಸರಸ್ವತಿಗೆ ಜಗದಂಬೆ ಎಂದು ಕರೆಯಲಾಗುತ್ತದೆ, ಕಾಳಿ ಮಾತೆ ಎಂದು ಕರೆಯುತ್ತಾರೆ. ಆದರೆ ಯಾರ ಶರೀರವು ಇಷ್ಟು ಕಪ್ಪಾಗಿ ಇರಲು ಸಾಧ್ಯ ಇಲ್ಲ. ಶ್ರೀಕೃಷ್ಣನನ್ನು ಕೂಡ ಕಪ್ಪು ರೂಪದಲ್ಲಿ ತೋರಿಸುತ್ತಾರೆ. ಏಕೆಂದರೆ ಶ್ರೀಕೃಷ್ಣ ಕಾಮಚಿತೆಯ ಮೇಲೆ ಕುಳಿತು ಕಪ್ಪಾಗಿ ಬಿಡುತ್ತಾರೆ. ಕಪ್ಪಾಗಿರುವ ಶ್ರೀಕೃಷ್ಣ ಪುನಃ ಸುಂದರ ಆಗುತ್ತಾರೆ. ಈ ಮಾತನ್ನು ಅರ್ಥ ಮಾಡಿಕೊಳ್ಳುವುದಕ್ಕೋಸ್ಕರ ಸಮಯ ಬೇಕು. ಕೋಟಿಯಲ್ಲಿ ಕೆಲವರು, ಕೆಲವರಲ್ಲಿ ಕೆಲವರು ಈ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಕೋಟಿಯಲ್ಲಿ ಕೆಲವರ ಬುದ್ಧಿಯಲ್ಲಿ, ಕೆಲವರಲ್ಲಿ ಕೆಲವರ ಬುದ್ಧಿಯಲ್ಲಿ ಮಾತ್ರ ಈ ಜ್ಞಾನ ಧಾರಣೆ ಆಗುತ್ತದೆ. ಏಕೆಂದರೆ ಎಲ್ಲರಲ್ಲೂ ಪಂಚವಿಕಾರ ಪ್ರವೇಶವನ್ನು ಮಾಡಿದೆ. ಈ ಮಾತನ್ನು ನೀವು ಸಭೆಯಲ್ಲಿ ತಿಳಿಸಬಹುದು. ಏಕೆಂದರೆ ಪ್ರತಿಯೊಬ್ಬರಿಗೂ ಮಾತನಾಡಲು ಅಧಿಕಾರ ಇದೆ. ಅಂದ ಮೇಲೆ ನೀವು ಇಂತಹ ಸಭೆಯಲ್ಲಿ ಮಾತನಾಡಲು ಅವಕಾಶವನ್ನು ಪಡೆದುಕೊಳ್ಳಬೇಕು. ನೀವು ಅಫಿಷಿಯಲ್ ಆಗಿ ಸಭೆಯಲ್ಲಿ ಮಾತನಾಡುವಾಗ ಯಾರೂ ಮಧ್ಯದಲ್ಲಿ ಪ್ರಶ್ನೆಯನ್ನು ಕೇಳುವುದಿಲ್ಲ. ನಿಮಗೆ ಈ ಜ್ಞಾನದ ಮಾತನ್ನು ಕೇಳಲು ಇಷ್ಟ ಇರದೇ ಇದ್ದರೆ ನೀವು ಶಾಂತಿಯಿಂದ ಎದ್ದು ಹೋಗಬಹುದು. ಶಬ್ದವನ್ನು ಮಾಡಬೇಡಿ ಎಂದು ಹೇಳಬೇಕು. ಈ ರೀತಿ ಕುಳಿತು ನೀವು ಜ್ಞಾನವನ್ನು ತಿಳಿಸಬೇಕು. ಈಗ ಈ ಜಗತ್ತಿನಲ್ಲಿ ಅಪಾರ ದುಃಖ ಇದೆ. ದುಃಖದ ಪರ್ವತವೇ ಈಗ ಬೀಳುತ್ತದೆ. ಪರಮಾತ್ಮ ತಂದೆಯ ಬಗ್ಗೆ ನಿಮಗೆ ಗೊತ್ತಿದೆ, ರಚನೆಯ ಬಗ್ಗೆ ನಿಮಗೆ ಗೊತ್ತಿದೆ. ನೀವು ಜಗತ್ತಿನ ಜನರಿಗೆ ತಿಳಿಸಬೇಕು. ನಿಮಗೆ ಯಾರ ಕರ್ತವ್ಯದ ಬಗ್ಗೆಯೂ ಗೊತ್ತಿಲ್ಲ. ಪರಮಾತ್ಮ ತಂದೆ ಭಾರತ ದೇಶವನ್ನು ಯಾವಾಗ ಸ್ವರ್ಗವನ್ನಾಗಿ ಮಾಡಿದರು ಮತ್ತು ಹೇಗೆ ಸ್ವರ್ಗವನ್ನಾಗಿ ಮಾಡಿದರು ಅನ್ನುವುದು ನಿಮಗೆ ಗೊತ್ತಿಲ್ಲ. ನೀವು ಬಂದರೆ ನಾವು ನಿಮಗೆ ಈ ಜ್ಞಾನವನ್ನು ತಿಳಿಸುತ್ತೇವೆ. ನಾವು ಹೇಗೆ ಎಂಬತ್ನಾಲ್ಕು ಜನ್ಮವನ್ನು ಪಡೆದುಕೊಳ್ಳುತ್ತೇವೆ ಅನ್ನುವ ಜ್ಞಾನವನ್ನು ನಾವು ನಿಮಗೆ ತಿಳಿಸುತ್ತೇವೆ. ಏಳು ದಿನದ ಕೋರ್ಸ್ ಅನ್ನು ನೀವು ಪಡೆದುಕೊಳ್ಳಿ. ಆಗ ಇಪ್ಪತ್ತೊಂದು ಜನ್ಮಕ್ಕೋಸ್ಕರ ನೀವು ಪಾಪಾತ್ಮರಿಂದ ಪುಣ್ಯಾತ್ಮರಾಗುತ್ತೀರಾ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಕರ್ಮ, ಅಕರ್ಮ ಮತ್ತು ವಿಕರ್ಮದ ಗುಹ್ಯ ಗತಿಯನ್ನು ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸಿದ್ದಾರೆ. ಆ ಜ್ಞಾನವನ್ನು ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಂಡು ಪಾಪಾತ್ಮರ ಜೊತೆಗೆ ಈಗ ಕೊಡುವ ಮತ್ತು ತೆಗೆದುಕೊಳ್ಳುವ ವ್ಯವಹಾರವನ್ನು ಮಾಡಬಾರದು. ಸೆಕೆಂಡ್ ಪಾಯಿಂಟ್, ಶ್ರೀಮತದಂತೆ ಒಬ್ಬ ತಂದೆಯ ಜೊತೆಗೆ ನಿಮ್ಮ ಬುದ್ಧಿಯೋಗವನ್ನು ಜೋಡಣೆ ಮಾಡಬೇಕು. ಸತೋ ಪ್ರಧಾನರಾಗುವಂತಹ ಪುರುಷಾರ್ಥವನ್ನು ಮಾಡಬೇಕು.
ದುಃಖಧಾಮವನ್ನು ಸುಖಧಾಮವನ್ನಾಗಿ ಮಾಡುವುದಕ್ಕೋಸ್ಕರ ಪತಿತರಿಂದ ಪಾವನ ಆಗುವಂತಹ ಪುರುಷಾರ್ಥವನ್ನು ಮಾಡಬೇಕು. ಅಪವಿತ್ರ ದೃಷ್ಟಿಯನ್ನು ಪರಿವರ್ತನೆ ಮಾಡಿಕೊಳ್ಳಬೇಕು. ಇಂದಿನ ವರದಾನ ಆಗಿದೆ. ಜ್ಞಾನ ಸ್ವರೂಪರಾಗಿ ಸರ್ವ ವ್ಯರ್ಥ ಪ್ರಶ್ನೆಯನ್ನು ಯಜ್ಞದಲ್ಲಿ ಸ್ವಾಹ ಮಾಡುವಂತಹ ನಿರ್ವಿಘ್ನ ಆತ್ಮರಾಗಿ. ಯಾವಾಗ ಯಾವುದಾದರೂ ವಿಘ್ನ ಬರುತ್ತದೆಯೋ ಆಗ ಏಕೆ, ಏನು ಅನ್ನುವ ಅನೇಕ ಪ್ರಶ್ನೆಯಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತೀರಾ. ಪ್ರಶ್ನಾಚಿತ್ತರಾಗುವುದು ಅಂದರೆ ತೊಂದರೆಯ ಅನುಭವವನ್ನು ಮಾಡುವುದು. ಜ್ಞಾನ ಸ್ವರೂಪರಾಗಿ ಯಜ್ಞದಲ್ಲಿ ಸರ್ವ ವ್ಯರ್ಥ ಪ್ರಶ್ನೆಯನ್ನು ಸ್ವಾಹ ಮಾಡಿ. ಆಗ ನಿಮ್ಮ ಸಮಯ ಉಳಿತಾಯ ಆಗುತ್ತದೆ ಮತ್ತು ಅನ್ಯರ ಸಮಯ ಕೂಡ ಆಗ ಉಳಿತಾಯ ಆಗುತ್ತದೆ. ಆಗ ನೀವು ಸಹಜವಾಗಿ ನಿರ್ವಿಘ್ನ ಆತ್ಮರಾಗುತ್ತೀರಾ. ನಿಶ್ಚಯ ಮತ್ತು ವಿಜಯ ನಮ್ಮ ಜನ್ಮಸಿದ್ಧ ಅಧಿಕಾರ ಆಗಿದೆ ಅನ್ನುವ ನಶೆಯಲ್ಲಿ ಸದಾ ಸ್ಥಿತಾಗಿ ಆಗ ಎಂದೂ ತೊಂದರೆಯ ಅನುಭವ ಆಗುವುದಿಲ್ಲ. ಇಂದಿನ ಶ್ಲೋಗನ್ ಆಗಿದೆ. ಸದಾ ಉತ್ಸಾಹದಲ್ಲಿ ಇರಬೇಕು ಮತ್ತು ಅನ್ಯರಿಗೂ ಕೂಡ ಉತ್ಸಾಹವನ್ನು ನೀಡಬೇಕು. ಇದೇ ನಿಮ್ಮ ಕರ್ತವ್ಯ ಆಗಿದೆ. ಸದಾ ಉತ್ಸಾಹದಲ್ಲಿ ಇರುವುದು ಮತ್ತು ಸರ್ವರಿಗೂ ಉತ್ಸಾಹವನ್ನು ನೀಡುವುದು ಇದೇ ನಮ್ಮ ಕರ್ತವ್ಯ ಆಗಿದೆ. ಒಳ್ಳೆಯದು. Omshanti.